ಕಥೆಯ ಹೆಸರು ಭಕ್ತ ಹರಿಯ ನಂಬಿಕೆಯ ದೈವಿಕ ಕಥೆ.
ಒಂದು ಕಾಲದಲ್ಲಿ ಒಂದು ಹಳ್ಳಿ. ಹಳ್ಳಿ ತುಂಬಾ ಬಡವಾಗಿತ್ತು. ಮಳೆಯೇ ಆಗಿರಲಿಲ್ಲ. ಬೆಳೆಗಳು ಒಣಗಿ ಹೋಗಿದ್ದವು. ಆದರೆ ಆ ಹಳ್ಳಿಯಲ್ಲಿ ಇದ್ದ ಒಬ್ಬ ನಿಷ್ಠಾವಂತ ರೈತ, ಅವನ ಹೆಸರು ಹರಿಯು.
ಎಲ್ಲರೂ ಆಶೆ ಕಳೆದುಕೊಂಡಿದ್ದರೂ ಹರಿಯು ಪ್ರತಿದಿನವೂ ದೇವಾಲಯಕ್ಕೆ ಹೋಗಿ ಶಿವನ ಪೂಜೆ ಮಾಡುತ್ತಿದ್ದನು. ಅವನು ಕೇಳುತ್ತಿದ್ದನು, ಶಿವ, ನೀನೇ ನನ್ನ ಆಶೆ.
ಹಳ್ಳಿ ಜನರು ಅವನನ್ನು ಹಾಸ್ಯ ಮಾಡಿದರು. ನಿನ್ನ ಪ್ರಾರ್ಥನೆ ಮಳೆ ತರೋದೇ ಎಂದು ಕೇಳುತ್ತಿದ್ದರೆ ಹರಿಯು ನಗುತ್ತಲೇ ಪ್ರಾರ್ಥಿಸುತ್ತಿದ್ದನು.
ಒಂದು ರಾತ್ರಿ ಹರಿಯು ಮರದ ನೆರಳಲ್ಲಿ ಮಲಗಿದ್ದ. ಅಷ್ಟರಲ್ಲಿ ಅವನ ಕನಸಿನಲ್ಲಿ ಶಿವನು ಪ್ರತ್ಯಕ್ಷನಾದರು. ಶಿವನು ಹೇಳಿದರು, ನಿನ್ನ ನಂಬಿಕೆ ನನ್ನನ್ನು ಇಲ್ಲಿ ತರಿತು. ನಾಳೆ ಮಳೆ ಸುರಿಯುತ್ತದೆ.
ಮರುದಿನ ಬೆಳ್ಳಿಗ್ಗೆ ಕಪ್ಪು ಮೇಘಗಳು ಆವರಿಸಿದವು. ಮಳೆಯು ಸುರಿಯಲು ಆರಂಭವಾಯಿತು. ಹಳ್ಳಿ ಜನರು ಆಶ್ಚರ್ಯದಿಂದ ನೋಡಿದರು. ಹರಿಯು ದೇವರಿಗೆ ಕೈಮುಗಿದು ನಗುತ್ತಿದ್ದನು. ಆ ದಿನದಿಂದ ಹರಿಯನ್ನು ಎಲ್ಲರೂ ಗೌರವದಿಂದ ನೋಡಲಾರಂಭಿಸಿದರು. ಅವನಿಗೆ ಹೆಸರು ಬಂತು, ಭಕ್ತ ಹರಿಯು.